Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಕೈಕಂಜಿಲು ಅರೆದುನಗ ಎಚ್ಚರ್ಗೆ ಆದ್ ಲಕ್ಕೊಂಡಿನ ನೀಲಕ್ಕೆ ಕಿದೆಕ್ಕ್ ಪೋಯೆರು. ಬೈಪಣೆಡ್ ರಡ್ಡ್ ಸೂಡಿ ಬೈ ಬುಡ್ಪಾದ್ ಅರ್ಕಂಜಿ ದಿಕ್ಕೆಲ್ದಡೆ ಪೋನಗ ಕಾಳು ನಾಯಿ ಬೊನ್ನೆಡ್ ಸುಕೋಟು ನಿದೆರೊಂದುಂಡು. ಅವೆಕ್ ನೆರ್ದ್ ಗಿಡರುನ ಪೊರ್ತುಡೆ ಐತನ ಸವಾರಿ ಜಾಲು ಮಿತ್ತೆರುಂಡು. ಈತ್ ಬೇಗೊಡು ಐತೆ ದಾಯೆಗು ಬತ್ತೆ? ನೀಲಕ್ಕೆನ ಮನಸ್ಸುಡು ಪ್ರಶ್ನೆ ಕುಡತ್ತುಂಡು. ಕುರೆ ಕಟದಿನ ಬೈರಾಸುನು ಪುಗೆಲಿಡ್ದು ಪುಗೆಲುಗು ದಕ್ಕೊಂದು ದಿಕ್ಕೆಲ್ದ ಕೋಡಿಗೆ ಬತ್ತುದುಂತಿನ ಐತಡ ದಾದಂಡೈತ ಗಾಬರಿಡೆ ಕೇಂಡೋಲು. ದಾಯ ಮನಿಪುಜ ಪನ್ಲ ಮಾರಾಯ ಜೋರುಡೆ ಪಂಡೋಲು. ದಾಲ ಇಜ್ಜಿ ಅಕ್ಕೆರೆ, 50 ರೂಪಾಯಿದ ಗರ್ಜಿ ಉಂಡು, ಇರೆನ ಮಗೆ ಬೈದೆರತ ಅರೆಡ ಕೇಂದು ಕೊರ್ಪರ ಪಂದು ಕೇಂಡೆ ಐತು. ಒಂತೆ ಉಂತುಲ, ಅಯಗ್ ಬಾರೀ ಪೊರ್ಲುದ ನಿದ್ರೆ, ಪಾಪ ಪರವೂರುಡು ಸರಿಕಟ್ಟು ನಿದ್ರೆ ಮಲ್ಪೆರೆ ಉಂಡಾ ಇಜ್ಜ, ಪರವೂರು ಪರಮ ಕಷ್ಟಗೆ ಪಂದು ನೀಲಕ್ಕ ಪನ್ನಗ ಐತನು ತೂದು ದೊಂಡೆ ಬಿಚ್ಚುಲೆಕ್ಕ ಗುರೆತುಂಡು ಕಾಳುನಾಯಿ. ಶಂಕರೆ ತಾನಾದೇ ಲಕ್ಕದು ಬತ್ತೆ. ಐತೆ ನೀಲಕ್ಕೆಡ ಪಣೊಂದುಲ್ಲೆ. ಕೋಡೆ ಕುಂಜೊಟ್ಟುದ ಭಟ್ರು ಬಂಡೆರು, ನಾಗದೇವಿರನ ಮರಿಮೊಟ್ಟೆ ಕೆಡತ್ತಿನ ಕೇಡು, ನಾಗಗ್ ಕಲ್ಲು ಪಾಡೊಡು, ನಾಗನ ರೂಪು ಕೆತ್ತಾಯಿನ ಕಲ್ಲನ್ನು 48 ದಿನ ನೀರಿಡು ದೀವೊಡು, ಬೊಕ್ಕಾವೆನು ನಾಗಬನೊಟು ತಾಪನೆ ಮಲ್ಪೊಡು, ಭಟ್ರೆನ ಪೂಜೆದ ಬೆರಣೆರ್ನ ಒಣಸುದ ದಾನ ದಕ್ಷಿಣೆದ ಪಂಡು ಖರ್ಚಿ ಆಪುಂಡು, ಸುರೂಟು 50 ರೂಪಾಯಿ ಪತೊಂದು ಬಲ, ಎಲ್ಲೆನೇ ನಾಗನ ನಟೊಂದು ಕಲ್ಲದ ಬೇಲೆ ಸುರುಮಲ್ಪುಗ ಪಂಡೆರು, ಮಲ್ತುಜಿಂಡ ಬಂಗ ಅವುಗೆ ದೈವ ಕೋಡೆನೇ ಇರೆನ ಮಗೆನು ಊರುಗು ಬರ್ಪಾದೆರು, ಇಜಂಡ ಯಾನು ನಾಗಗೆಂಚ ನಡತೊನುನು. ಐತನ ಪಾತೆರ ಶಂಕರಗ್ ನಂಬೆರ ಆಪುಜಿ, ನೀಲಕ್ಕಗ್ ಅವೇ ಸರಿ. ಶಂಕರ ಐತಗ್ 50 ರೂಪಾಯಿದ ಗರ್ಜಿಗೆ ಕೊರ್ಲ ಮಗ, ವಾಸುಗಾದ್ ನಾಗಗ್ ಖರ್ಚಿ ಮಲ್ಪಡು ಅಪ್ಪೆ ಪನ್ನಗ ಐನೆತ್ತ 10 ನೋಟುಲೆನು ಗೆಂತುದು ಕೊರಿಯ ಶಂಕರೆ. ಆತು ನೋಟು ತೂದೆ ಐತನ ಮೊನೆ ಅರ್ಲಂಡು. ನೋಟುಲೆನು ಮಂಡೆಡಿತ್ತಿನ ಕೊಂಬರ್ದುಲೈಡ್ ದೀವೊಂದು ಬೈರಾಸುನು ಕೆಕ್ಕಿಲಿಗು ಸುತ್ತು ಪಾಡೊಂದು ಕೈ ಮುಗೀದು ಜಾಲು ಜತ್ತೆ. ಐತನ ಪಿರಕಾರಡ್ ನರ ಗಂಟು ಕಟ್ಟದಿನೇನು ತೂವೊಂದೇ ಉಂತಿಯೇ ಶಂಕರೆ. ಐತೆ ಪಿರಮು ಕುಡ್ದು ಕುಡ ಕೈ ಮುಗಿಯೇ. ಒಂತೆ ದೂರ ಪೋದು ಪಿರಬತ್ತೆ.
ಗುಡ್ಚಿಲ್ಡು ರಡ್ಡು ಕಿಲೆಪು ಪೂಂಜೊಲುಲ್ಲ, ಎಲ್ಲೆ ಒಂಜಿ ಕಣತ್ ಕೊರ್ಪೆ ಆವಂದೇ ಕೆಂಡೆ ಐತು. ಆವು ಇತ್ತೆ ಪೋಲ ಪಂಡಿನ ಶಂಕರಗ್ ಮನಸ್ಸು ದುನ್ನ ಆಂಡ್. ಬಡಪತ್ತುಡು ಮುರ್ಕುದಿನ ಐತಡ ತನ್ನ ಸಾಲ ಬೂಟಾವುನ ಚಿಂತನೆನು ಎಣ್ಣದೆ ದುಃಖ ಆಂಡ್. ಬಡಪತ್ತು ನರಮಾನಿಡ ಏತೊಂಜಿ ಗುಣಕ್ಲೆನು ಕೂಡುಪಾಡುಂಡು. ಭೂಮಿಡು ಐತಲೆ ಕೈತಿನ ಸಜ್ಜನೆರು ಎಚ್ಚಾವೊಡು. ಶೋಷಣೆದಕಲ್ನ ಬಿದೆ ಬಿತ್ತು ಅರೆದು ಪೋವೊಡು. ಶಂಕರನ ಮನಸ್ಸುಡು ದುಃಖ ದುಂಬರಿನಗ ವಾಸುನ ಸೀಕನು ತೆರಿದು ಬೇಗ ಗುಣಮಲ್ಪುನ ಸಂಕಲ್ಪ ಗಟ್ಟಿ ಆಂಡ್. ವಾಸುನೊಟ್ಟುಗು ಮಲ್ಪೊಡಾಯಿನ ಬೇಲೆಲೆನು ನೆನೆತೊನ್ನಗ ಮನಸ್ಸುಡು ಉಲ್ಲಾಸ ಪರತಿಲೆಕ. ಓ ಅಪ್ರೂಪದಾಯೆ ಏಪ ಬತ್ತ ಮಾರಾಯ, ಗಾಳದ ಮೀನು ಪಜ್ಜಿ ಬಜ್ಜಿ ಉಂಡು, ಕೆಂಬೇರಿಯಾವ ಕೊಕ್ಕರ ಕೊರ್ಪಿನ. ತುಂಗೆ ಮರಕಲ್ದಿನ ಉಲ್ಲಾಸದ ಮಲ್ಲದನಿ ಕೇಂದು ನೀಲಕ್ಕೆಗು ಬಾರೀ ಕುಸಿ. ಮಗಕ್ಕು ಬೋಡುತ್ತಿನ ತುದೆ ಮೀನು ತೂದು ನನಲಾತು ಕುಸಿ. ಮೀನು ಮಸ್ತ್ ಪಿರಿಯ ನೀಲಕ್ಕ ತುಂಗೆಕ್ಕನ ಪಾತಿರಗು ಪಿರಿಯ ಆವಡೆ ಅತ್ತ, ಬೊಂಬಾಯಿಡ್ದು ಬತ್ತಿನ ಕಲ್ನ ತರೆಕೊಡಿ ತೂಂಡನೆ ಕಿರೆಯ ಒಂಜೆಕ್ ರಡ್ಡು ಪಂಡೆ ಶಂಕರೆ. ನಿಕ್ಕು ಕುಸಾಲು ನೀಲಕ್ಕ, ಕಟ್ಟಣ್ಗೆದ ಗುಂಡಿಡು ಓಡಪತೊಂದು ಇರ್ಲು ಇಡೀ ನಿದ್ರೆ ಕಜಿರ್ನ ಬಂಗ ಎರೆ ಗೊತ್ತಾಪುಂಡು. ಇಂದ ನಿಕ್ಕಾತ್ರ 10 ರೂಪಾಯಿಗ್ ಕೆಂಬೇರಿ ಕೊರ್ಪೆ. ಎಲ್ಲೆಡ್ದಿಂಚದ ದೋಸ್ತಿನ ಮದಪೆರಾಪುಂಡ. ಕೋರಿಕಿಲೆ ಪುನಗ ಗಾಳ ಕೊಡತಿನ ಕೆಂಬೇರಿ ಖಾರ ಕೊಡಕ್ಕೆನ ಕೈತದು ಮಗಕು ಕೊರ್ಲ. ಕೆಂಬೇರಿದ ರುಚಿ ತಿಂದಿನಕ್ಲಿಗೇ ಗೊತ್ತು ಪನೊಂದು ಮೀನು ದೆತ್ತು ಬಿಸಲೆಗು ಪಾಡ್ದು ಶಂಕರೆ ಕೊರಿನ 10 ರೂಪಾಯಿನ ಸೊಂಟದ ಸಂಚಿಡು ತಿಕ್ಕಾಯಲು ತುಂಗೆ. ಬಾಯಿಗ್ ಬಚ್ಚಿರ ಮಿನಿ ಬೋಡ ನೀಲಕ್ಕೆ ಕೇಂಡಲ ತುಂಗಕ್ಕೆಗ್ ಗಡಿಬಿಡಿ. ಬೊಕ್ಕ ಬರ್ಪೆ ಇತ್ತೆನೇ ಕಡೆಸುಂಡು. ಇನಿ ಐತಾರ ಅತ್ತ, ಇನಸು ಪರ್ಬುಲೆ ಬುಡೇದಿ ಮೀನು ಪಂಟೆರು. ಆರು ಗುರ್ಮೊಟಗು ಪಿದಡುನ ಹಿಡಿದು ದುಂಬು ಯಾನ್ ಪೋಡು ಪಂದು ಮೀಂದ ಪುಡೈನ್ ತಾನೇ ದೆರ್ತು ಮಂಡೆಡ್ ದೀವೊಂದು ರಡ್ಡು ಕೈ ಬೀಜೊಂದು ರುಮುರುಮು ಪಾರ್ನಗ ಪುಡೈದಡಿತ ಕಂಗದ ಪಾಲೆಡ್ದು ಮೀಂದ ನೀರು ಪುಗ್ಗೆಲ್ಗು ಬೂರೊಂದುಂಡು. ಆಂಡ ಆಗೇನ ತುಂಗೆಕ್ಕೆಗು ಇಜ್ಜೇ ಇಜ್ಜಿ. ತೂಪಿನ ಶಂಕರಗ್ ಆಲು ಉಲ್ಲಾಸದೊಂಜಿ ಅಬತಾರ ಆದೇ ತೋಜಿಯೊಲು. ಬೊಳ್ಪುಗು ಅಂಚಿನ ಉಲ್ಲಾಸ ಇಪ್ಪುನನೆ ಆರೋಗ್ಯದ ಲಕ್ಷಣತ್ತ. ಶಂಕರನ ಅಲಚನೆ ತುಂಗಕ್ಕೆನ ಬದುಕುದಂಚಿಗೆ. ಈ ಪಿರಯಡುಲ ತುಂಗಕ್ಕೆಗು ಮೀಂದ ಬೇಲೆಡು ಏತೊಂಜಿ ಉಮೇದ ಅತ್ತ ಅಪ್ಪೆಡಪ್ಪ ಶಂಕರೆ ಪಂಡೆ. ತುಂಗಗು ಮೀಂದ ಪುಡಾಯಿ ಮಂಡೆಡೆ ಇತ್ತುಂಡ ಜವಣಾದಿಗೆನೆ. ಪಿರಯದಂಗಂಡಲ ಮೇಯ್ತ ಕಟ್ಟು ಸಿರ್ಕು ದಿಜಿತೂಲ. ಅಪ್ಪೆನ ಪಾತೆರಗು ಅರೆನ ಕಂಡನಿಗು ಅಪಗನೆ ಬೆರಿ ಬಗದಿತ್ತುಂಡು. ಓಡೊಡು ಗಾಳಗು ಕುಲ್ಲರಾಪುಂಡ ಅಪ್ಪೆ ಮಗೆ ಕೇಂಡೆ. ಇತ್ತೆ ನನಲಾತು ಮುಡಂಕದೇ ಪೋತುಂಡು. ಪಾಪ ಎಲ್ಲೆಡ್ದಿಂಚ ಪಟ್ಟೆ ಬಲೆ ಮಾರಿ ಬಲೆ ಒಯ್ತು ಒಯ್ತು ಬೆರಿ ಮುಜ್ಜಿಲೆಕ್ಕ ಆತಿನಿ. ಸರ್ತ ಉಂತೆರೆಗಾಪುಜಿ. ಗಾಳಗು ಕುಲ್ಲುನು ತುಂಗನೆ. ಬೇಜರಗಲ ಪೋಡಿಗೆಗಲ ಕಂಡನಿನು ಓಡುಡು ಕುಲ್ಲಾ ಒಂಬಲು ತುಲ. ಅಪ್ಪೆನ ಪಾತೆರಗು ಓ ಅಂದ ತುಂಗಕ್ಕೆ ಆವೊಲಿ ಬಾರೀ ಗಟ್ಟಿಗೆದಿ ಪಂಡೆ ಶಂಕರೆ. ಕಂಟೆಲ್ದ ಕರಿಯಣಿನೇ ಅಡವುದೀದು ಓಡದ ಪಾತಿ ದೆತೊಂದೊಲು. ಇರ್ಲಿಡಿ ಗಾಳ ಪಾಡ್ದು ಬಂಜಿದ ಗುಜರ್ಮೆ ನಡಪಾವೊಲು. ಇಂಚಿಪ ಸಾಲ ತೀರ್ದು ಕೈಟ್ ಕಾಸು ಒರಿಯುಂಡು. ಬೇತೆಯರ್ಲ ಆತಂಡ ಈ ಇರಸ್ತಿಗೆಡು ಚಿಪ್ಪಿ ಕೋಲು ಪತದು ನಟ್ಟೊಡಿತ್ತುಂಡು. ನೀಲಕ್ಕೆ ಪಂಡೆರು. ದಾಯೆ ಪರವೂರುಡು ಬೆನ್ಪಿನ ಮಗೆ ರಾಮೆ ಊರುಗು ಬರ್ಪುಜೆನ ಶಂಕರೆಗು ಚೋದಿಗ. ಮಗನ ಎಡ್ರಸುಲ ಇಜ್ಜಿ. ಬೊಂಬೈಡು ಏರ ಮರಾಠಿದಾಲೆನ ಒಟ್ಟುಡು ಉಲ್ಲೆಗೆ. ತುಂಗ ಆಜಿ ಬಾಲೆಲೆನ ಪೆದ್ದದು ಐನೈನು ಮಣ್ಣು ಮಲ್ತದು ಒರಿದಿನ ಒಂಜಿ ಕೊಡಿನ ತಿರ್ತು ದಿಂಡ ಪಿಜಿನ್ ಕೊನೋವು ಮಿತ್ತು ದಿಂಡ ಕಕ್ಕೆ ಕೊನೋವು ಪಂಡದು ಮಟ್ಟಿಲ್ಡು ಕಟ್ಟೊಂದೇ ಸಾಂಕಿಯೊಲು. ಅಲೆನ ಕಂಡನಿ ಮೆಣ್ಪೆ ಆಣನು ತರೆಟ್ಟು ತುಂಬೊಂದೇ ತಿರ್ಗೊಂದಿತ್ತೆ. ಆಂಡ ಆ ಮಗಕ್ ಅಪ್ಪೆನ ಅಮ್ಮೆರ್ನ ಗೋಚರನೇ ಇಜ್ಜಾಂಡು. ರೆಂಕೆ ಬಲತಿನ ಪಕ್ಕಿದ ಲೆಕ್ಕ ರಾವುದು ಪೋಯೆ. ಕಲ್ಜುಗ ಪಣ್ಪಿನವು ನಿಜೋನೇ ಅತ್ತ. ಆಪಿನೆನೇ ಆಪಿನಿ ಬೆರ್ಮೆ ಬರತಿನೇನು ಇರೆಟ್ಟು ಪೂಜಿಂಡ ಪೋವಾ. ಅಕುಲಕುಲು ಪಡೆತು ಬತ್ತಿನೇನು ಅನುಭವಿಸೋಡೆ. ಅಪ್ಪೆ ಅಮ್ಮೆರೆನು ಒರ್ತೊಂದು ಪರಬೆರಾಕಿನ ತಾಂಕುನ ಬಾಗ್ಗೆ ಬಾಲೆಲೆಗ್ಲ ಬೋಡತ್ತ ಅಪ್ಪೆ ಪಂದು ಶಂಕರೆ ಪನ್ನಗ ಕಾಳು ನಾಯಿ ಕುಯ್ ಕುಯ್ ಪಣೊಂದು ನೀಲಕ್ಕೆನ ಕಾರಿಗೆ ಮುಸುಂಟು ತೇಪೆರೆ ಪತ್ತಂಡು. ಈ ನಸ್ರಾಣಿ ನಾಯಿನ ಕಟದು ಪಾಡೊನ್ವೆ ಇಜ್ಜಂಡ ಮೀನು ಮಲ್ಪುನಗ ಉಪದ್ರ ಕೊರ್ಪುಂಡು. ತುಂಗ ಪಣ್ಪಿಲೆಕ್ಕ ಕೆಂಬೇರಿ ಬಾರೀ ರುಚಿ. ಆಂಡ ಕೆಂಬೇರಿದ ಪುಡಸುದೆಪ್ಪುನೆನೇ ಬಂಗ ತುಲ ನೀಲಕ್ಕೆ ಪಂಡೇರು. ಬೊಂಬೈಡು ಮೀನು ಮಾರನಕಲೆ ಮೀನು ಮಲ್ತದ್ಲ ಕೊರ್ಪೆರಪ್ಪೆ. ಕಚ್ಚೆ ಕಟೊನ್ನ ಮೀನು ಮಾರನ ಪೊಂಜೋಲೆಡ ಚಂಗಾಯಿ ನಡಪುಜಿ. ಕೈ ಬಾಯಿಡು ಬಿರ್ಸೆರು. ಏರಾಂಡಲ ಕೆಡುಬುದ್ದಿಡು ಮಸ್ಕಿರಿಮಿನಿ ಮಲ್ತೆರಡ ಅನ್ನೇದ ನೋಟ ದೀಯೆರಡ ಕೈಟಿತ್ತಿನ ಕತ್ತಿಡೆ ಕಡ್ತು ಪಾಡುವೆರು. ಶಂಕರೆ ಪಂಡೆ. ಮಾಮಲ್ಲ ಪೇಂಟೆಡು ಪೊಂಜೊಲೆಡ ಕಡ್ತುಗಾರ್ಗೆ ಇಜ್ಜಂಡ ಆವಂದು ತುಲ. ನರಮಾನಿಲೆಡು ಮುರ್ಗ ಸಬೌಲ ಉಂಡತ್ತ ಪನೊಂದು ಮೀಂದ ಬಿಸಲೆನು ಮುಚಿದು ದೀದು ನಾಯಿನ ಕಟ್ಟುಪಾಡ್ದು ಕಿದೆತ ಬೇಲೆ ಮುಗಿತದು ಅಡ್ಪಿಲ್ಲದ ದಿಕ್ಕೆಲ್ದ ಬೊನ್ನೆ ದೆಪ್ಪುನಗ ಪಾಪ ಶಂಕರಗ್ ನನೊಲ ಒಂಜಿ ಕೌಳಿಗೆ ಚಾಸನ ಮಲ್ತು ಕೊರ್ತುಜಿ ಎನ್ನ ನೆನೆಪು ಪಂಡ. ನೀಲಕ್ಕೆ ತನ್ನಡ್ದು ತಾನೆ ತನ್ಕೇ ನೆರೊಂಡೊಲು. 50 ರೂಪಾಯಿ ತಿಕ್ಕಿನವು ಐತೊಗು ಧೈರ್ಯದ ಗಂಟೆ ತಿಕ್ಕಿಲೆ ಕಾಂಡ್. ವಾಸನ ಸೀಕ ಗುಣ ಆದ್ ಆಯೆ ಬೇಲೆ ಬೆನ್ಪಿನೆತ ಕನತು ಒಂದು ಬೀಸ ಬೀಸ ನಡತೊಂದೆ ಕುಂಜೊಟ್ಟುದ ಭಟ್ರೆನಿಲ್ಲಡೆ ಪೋನಗ ದಾಲ ಕೂಡಂದು. ಬಡವುಡು ಬಂಜಿಲ ಮುರೆಡುಂಡು. ಭಟ್ರೆನ ಇಲ್ಲಗ ಉಲೈ ಪೋಯೆರೆಗಾಪುಂಡ.
ಮಡಿಮೈಲಿಗೆದ ಕಟ್ಟುಪಾಡು ಉಂಡತ್ತ ಮಲ್ಲ ಜಾಲದರುತ ದಾಸಣಪೂತ ಮುದೆಲ್ಡ್ ಕಿನ್ಕರ ಕುಲ್ಲೊಂಡೆ. ಭಟ್ರೆನ ದನಿಮನಿ ಕೇನುಜಿ. ಒರ ಪೊಡಿ ತೆಮ್ಮೊದ ಶಬ್ದ ಮಲ್ತೆ, ಮಡೆ ಉಬ್ಬಿನೆತ ಶಬ್ದ ಮಲ್ತೆ. ಭಟ್ರೆನಿಲ್ಲಡು ಗುರೆಪುನ ನಾಯಿಲ ಇಜ್ಜಿ. ಇಲ್ಲಡು ನಾಯಿ ಇತ್ತುಂಡ ಏತೋ ಎಡ್ಡೆಲುಲ್ಲ. ಏರೇ ಬರಡು ಒರೋಕು ಇಲ್ಲದಕ್ಲೆಗ್ ಸೂಚನೆ ಕೊರ್ಪ. ಮುಲ್ಪ ಕೇನುನಕುಲೇ ಇಜ್ಜಿ. ಗಟ್ಟಿಡು ಲೆಪ್ಪುಲೆಕಲ ಇಜ್ಜಿ. ಬಡವೆರೆಗ್ ಬಾಯಿ ಬಲ ಕಮ್ಮಿ. ಭಟ್ರು ಪೂಜೆಗೆ ಮಿನಿ ಕುಲ್ದೇರ ಮಂತ್ರೊಲ ಕೇನುಜಿ. ಸುಮಾರು ಪೊರ್ತು ಕಾತು ಕಾತು ತಡವಂದೆ ಅಯ್ಯಾ ಪಂದು ಲೆತ್ತೆ. ಮೂಜಿನದ ಲೆಪ್ಪುಗು ಬೆರಂಡಿ ಬಾಕಿಲ್ದಡೆ ಬತ್ತದು ಭಟ್ರ ಇಜ್ಜೇರು. ಗಟ್ಟದ ಮಿತ್ತದಕಲು ಏರೋ ಬತ್ತದು ಬೊಲ್ಪ ಅವಡಂಡ ಲೆತ್ತೊಂಪೋತೇರು. 7 ದಿನ ಕರಿದು ಬಲ ಪಂದು ಪಂಡೇರು. ಅರೆನ ಪಾತೆರ ಕೇಂದು ತರೆಕ್ ಬೊಂಡದ ಕೈಲೇ ಬೂರಿಲೆಕ್ಕ ಐತೆ ಕುಸ್ಕಿಯೇ. ಮನಸುಡು ಅಕ್ಲಾಸುದ ಮಲ್ಲ ಸಿರೆ ಮಕ್ತುಂಡು. ಕರಿನ ಇರ್ಲಿಡು ವಾಸುನ ಜೀವದ ಸಂಕಡನು ತೂದು ಕಣನೀರಿಡು ಕೈದೆಕ್ಕಿನ ಐತಗ್ ಸಾವುದ ಮೂರಿ ಮುಟ್ಟಿಲೆಕ್ಕ, ದುರಂತದ ನೋಟನೆ ಕಣ್ಣುಗ ಕಟ್ಟಿಲೆಕ್ಕ, ಸುತ್ತು ಮುದೆಲ್ಡು ಕತ್ತಲೆನೆ ಕಬಿದಿಲೆಕ್ಕ. ತರೆತ ಕೊಂಬರದೆತ್ತದು ಐಕೆ ಬೆರಂಡಿಡ ನೀರು ಪಾಡ್ಪ ಒಂದು ಮೋನೆಗ್ ದರ್ತೊಂಡೆ. ಬಂಜರ ಪರೊಂಡೆಲ. ಅಮ್ಮ ಒಂಜಿ ತಾಯಿತ ಮಿನಿ ಕೊರಿಯರಾವೆ ಪಂದು ಕೇಂಡೆ. ಅವು ಭಟ್ರೇ ಕೊರೊಡು, ಪೊಂಜೊಲು ಕೊರಿಯರಾಪುಜಿ. ಅರೆನ ಪಾತೆರಗು ಮಗನ ಭವಿಸ ಕಣ್ಣೆದುರು ತೋಜಿಲೆ ಕಾನಗ ಐತೆ ಪಿರಮುಕುಡಿಯೆ. ಬೀಸೊಡು ಪಜ್ಜೆ ಪಾಡೊಂದು ಬೆಲ್ಲದ ಕಟ್ಟೆದ ಗಡಂಗಗ್ ಪೋಯೆ. ಪಚ್ಚೆ ನೋಟುಲೆನ ಕರತುಂಡ ಬಂಜಿ ಬೆಚ್ಚಾವೆರೆಗ್ ಏತು ಪೊರ್ತು. ಗ್ಲಾಸ್ ನಿಲಿಕೆ ಗಂಗಸರ ದೊಂಡೆಗ್ ಮೈತೊನ್ನಗ ನಿಲೊಟ್ಟಿತಿನ ಕಾರು ರಪ್ಪ ಬಾನೊಗೇರಿಲೆಕ. ಬಾನೊಡು ಪರಪುನ ಮುಗಲ್ ದೊಟ್ಟುಗು ಗೊಬ್ಬಿಲೆಕ. ಒರಾನೆ ಐತಗ್ ತನ್ನ ಬಂಗೊಲು ಒವುಲ ತನ್ನವತ್ತು ಕಣ್ಣೆದುರುಡು ಲೋಕನೇ ನಲ್ತೊಂದಿತ್ತಿಲೆಕ್ಕ. ಐತ ನಡುಟ್ಟು ಪಜೆಟ್ಟು ನರಲುನ ವಾಸು ಆವಡು, ಬಂಜಿಗ್ ಗಂಜಿ ತುತ್ತರೆ ಕುಂಟು ತರೆಕ್ ಎಣ್ಣೆದಾಂತೆ ಉಣ್ಗೊಂದುಪ್ಪುನ 14 ಪಿರಯದ ಮಗಲ್ ಅಪ್ಪಿ ಆವಡು ತೋಜುಜೆರು. ಮೂಜಿ ಬೀಡದೆ ತೊಂದು ಬಾಯಿ ನಿಲೀಕೆ ದಿಂಜಾದ್ ಅಗ್ಗಿದಗ್ಗಿದು ಉಬ್ಬಿನಗಲ ಬೀಡಿದ ಕಟ್ಟದ ಬೀಡಿಲೆನು ಒಯ್ತು ಒಯ್ತು ಪುಗೆರಾಪಾವನಗಲ ಐತನವು ಬಿಸತ್ತು ದಾಂತಿನ ಬದುಕು. ದೂಲು ರಟ್ಟ ಒಂದು ಗಡಂಗದ ಬಾಕಿಲ್ಡೆ ಉಂತಿನ ಬಸ್ ಮಿತಾರ್ನಗ ಕಾರು ನಡ್ಗಂಡಲ ಮನಸುಡು ಕುಸಿಯೇ ಕುಸಿ. ಪಿರಾವುದ ಸೀಟಿಡು ಒರಗದು ಕುಲ್ಲುನಗ ಅರಸುನನೇ ಮರ್ಜಿ. ಗಂಗಸರ ಪರ್ತಿನೆತ ಅಮಲು ಪಿರಿದು ಕುದುರುದ ಮರತ್ತ ಸಂಕಮಿತೆರ್ನಗ ಇನಿಲ ನಡೀರ್ದ ಪೊರ್ತು.
ಗುಡ್ಚಿಲ್ದಡೆಗ್ ಎತ್ತುನಗ ಇಲ್ಲ ಪಿರವುಡೆ ಕಲ್ಲುದೀದು ನಂಬುನಿನ ದೈವದ ನೆನಪಾಂಡು. ಬಟ್ಟೆರು ದೇವೆರು ದಿಂಡೆರು ಪೂರ ಪೊಕ್ಕಡೆಗೆ. ನಾಗೆ ಆಂಡದಾನ್ನೆ ಎನ್ನ ಹಿರಿಯರು ನಮ್ಮೊಂದು ಬೈದಿನ ನೀಚ ದೈವೊಡ್ದು ಮಿತ್ತ ಸಾಮಿ ದೆಯ್ಯನೆ ಎನ್ನ ಹಿರಿಯರು ಏನಿ ಕಾಲೊಡ್ಜಿಂಚ ನಿನನ್ ನಂಬುದಿನಿ ಅಂದಾಂಡ ಎನ ಮಗನ ಸೀಕ್ ಮಾಜಾದು ಜೀವ ಒರಿಪುಲ. ಎನ ಕೈಟ್ ಕಾಸು ಇಜ್ಜಿ, ಮೇಯ್ಟ್ ಮಾಸ ಇಜ್ಜಿ, ಯಾನೆಂಚಿನ ಮಲ್ಪೊಲಿ ಬುಲ್ತೊಂದು ನೀಚನ ಕಲ್ಲುದಲ್ಪ ಕಂಕಣೆ ಕಬ್ಬೆ ಬೂರ್ದು ನಟ್ಟೊಂಡೆ. ಈ ಪೊರ್ತುಡು ನಿನ ಕಾರ ಮುದೆಲ್ಡು ನಿನಡ ನಟ್ಟೊಂಬಿನಿ ಈತೆ. ಅಪ್ಪೆದಾಂತಿನ ಬಾಲೆನು ವಾಸುನು ಎನ್ನ ಕಣ್ಣದುಂಬು ದೀಲ. ದಾಲ ತೆರಿಯಂದಿನ ಪೊಣ್ಣು ಮಗಲು ಅಪ್ಪಿಗ್ ಪರಯನೇ ತಮೇರಿ. ಆಯನು ಒರಿಪಾಲ ಬೋಡಾಂಡ ಎನನೇ ಕೊನೊದು ನಿನ ಕಾರಡಿಟ್ಟು ಪಾಡೊನುಲ. ಯಾನ್ ವಾ ವರ್ಸೊಲ ನಿಕ್ಕ್ ಕೋರಿ ಕೊರಂದೆ ಇತ್ತೇನ? ಈ ವರ್ಸೊಲ ಗುಡ್ಚಿಲ್ಲಡು ಕಟುಪಾರ್ದು ತಾಂಕುನ ಕೆಂಪು ಕಡ್ಲೆ ಪೂಂಜೆ ನಿಕ್ಕ್ ಅತ್ತಾಂಡ ಬೊಕ್ಕ ಏರೆಗ್? ನೀಚ ದೈವಡು ನಟ್ಟೊಂದು ಲಕ್ಕನಗ ಮನಸ್ಸುಡು ಪನೀತ್ ಧೈರ್ಯ ದಿಂಜಿಂಡು. ವಾಸುನು ಎಣ್ಣೊಂದು ಬೇಗ ಬೇಗ ನಡತೆ. ಜಗಲಿಡು ಕಾರ ಮೊರಂಪುಗು ತರೆದೀವೊಂದು ಕಣ್ಣು ಕೂರುನ ಮಗಲು ಅಪ್ಪಿ ಗಡಿಬಿಡಿಟ್ ಲಕ್ಕದು ಅಣ್ಣನು ತೋಟದಿಲ್ಲದ ಅಮ್ಮನ ಮಗೆ ಆಸ್ಪತ್ರೆಗೆಲೆತ್ತೊಂದು ಪೋತಿರು ಪಂದು ಪಂಡೊಲು. ವಾಸು ಇಜ್ಜಂದಿನ ಇಲ್ಲು ಖಾಲಿ ಖಾಲಿ ತೋಜಿಂಡು. ಮಂಡೆಡಿತ್ತಿನ ಕೊಂಬರಡು ಒರಿದಿನ ನೋಟುಲೆನು ಮಣ್ಣಗೋಡೆದ ಎಲ್ಯ ಗುಡೆಟ್ಟು ದೀಯೆ. ಮಾತಾ ನೀಚ ದಯ್ಯೋದ ಮಾಯೆ ನರಮಾನಿಡ ದಾದ ಆವು ಪಣೊಂದು ಜಗಲಿಡು ಬಜಿ ನಿಲಟೆ ಜೆತ್ತೊನುವೆ. ಎಣ್ಣೆ ಆಜಿದು ಕೂರೊಂದಿತ್ತಿನ ಚಿಮುಣಿ ತೆಕ್ಕಾದು ಪೋಯಿನೆಟಾತ್ರ ಇಡೀ ದಿನ ತೂಪೊತ್ತಾವಂದಿನ ದಿಕ್ಕೆಲಿಡು ಸುಕೋಟು ಜೈದಿನ ಪುಚ್ಚೆ ಐತನ ಕಣ್ಣಗು ಬೂರಂದೇ ಪೋಂಡು. ಬಂಜಿಗ್ ಕೈತ್ತು ಕುಂಟು ಕಟ್ಟೊಂದು ಉಪಾಸ ಜೈದಿನ ಅಪ್ಪಿನ ಬಾಡ್ದು ಪೋತಿನ ಮೋನೆಲ್ಲ ತೋಜಂದೆ ಪೋಂಡು.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.